ಸರ್, ಶ್ರೀಕಂಠ ಆನೆ ಕಾರ್ಯಾಚರಣೆ ವಿಚಾರನ ತುಂಬಾ ಚಾನಲ್ಗಳ ಜೊತೆ ಎಲ್ಲ ಮಾತಾಡಿದಿರ ನೀವು. ಆ ಕಾರ್ಯಾಚರಣೆ ಮಾಡಬೇಕಾದ್ರೆ ಅದೊಂದೇ ಆನೆನ ಶ್ರೀಕಂಠ ಒಂದೇನ ಕಾರ್ಯಾಚರಣೆ ಮಾಡಿದ್ರ ಅಥವಾ ಜೊತೆಗೆ ಬೇರೆ ಬೇರೆ ಆನೆಗಳನ್ನ ಕಾರ್ಯಾಚರಣೆ ಮಾಡಿದ್ರ? ಆ ಕಾರ್ಯಾಚರಣೆ ಹೇಗಿತ್ತು ಸರ್?
ಪರಿಸರವಾದಿಗಳು ಆನೆಗಳನ್ನ ಹಿಡಿದು ಹಿಂಸೆ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಸ್ಟೇ ಹೋಗ್ತಾರೆ. ಅಷ್ಟೇ ಹೋಗಿದ್ದಾಗ ಮಧ್ಯದಲ್ಲಿ ಯಾವುದೇ ಕ್ಯಾಂಪ್ ಆಗಿರಲ್ಲ, ಯಾವುದೇ ಒಂದು ಆನೆ ಕಾರ್ಯಾಚರಣೆ ಆಗಿ ಸುಪ್ರೀಂ ಕೋರ್ಟ್ ಆರ್ಡರ್ ಆದ್ಮೇಲೆ ಇಪ್ಪತ್ನಾಲ್ಕು ಆನೆನ ಇಪ್ಪತ್ತ್ಮೂರು ಆನೆನ ಕಾರ್ಯಾಚರಣೆ ಮಾಡಕ್ಕೆ ಆರ್ಡರ್ಸ್ ಆಗುತ್ತೆ. ಆರ್ಡರ್ ಆದಾಗ ಗಂಡಾನೆಗಳು, ಹೆಣ್ಣಾನೆಗಳು ಮತ್ತು ಮರಿ ಇರೋರು ಎಲ್ಲನೂ ಹಿಡಿದು ಜಾಗ ಚೇಂಜ್ ಮಾಡಬೇಕು ಅಂತ ಆರ್ಡರ್ ಆಗುತ್ತೆ. ಹೆಣ್ಣಾನೆಗಳನ್ನ ಜಾ ಬೇರೆ ಜಾಗಕ್ಕೆ ಕಳಿಸ್ಬೇಕು, ಈ ರೇಡಿಯೋ ಕಲರ್ ಹಾಕೋರ್ನ ರೇಡಿಯೋ ಕಲರ್ ಹಾಕ್ಬೇಕು, ಗಂಡಾನೆಗಳನ್ನ ಒಂದು ಬಿಡ್ದಂಗೆ ಎಲ್ಲ ಗಂಡಾನೆಗಳನ್ನ ಹೊಡಿಬೇಕು. ಆ ಟೈಮಲ್ಲಿ ಹೊಡೆದವೆ ಈ ಧನಂಜಯ, ಕಂಜನ್ನು, ಈ ಶ್ರೀಕಂಠ ಅವೆಲ್ಲ ಆ ಟೈಮ್ ಅವೆ ಆನೆಗಳು, ತುಂಬಾ ಆನೆಗಳು.
ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಆ ಟೈಮಲ್ಲೇ ಈ ಆನೆಗಳನ್ನೆಲ್ಲ ಹಿಡಿದಿದ್ದು.
ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ಹದಿನಾಲ್ಕು ಆ ಟೈಮ್ದೇ ಆನೆಗಳೆಲ್ಲ. ಒಂದು ಹದಿನಾರು ಗಂಡಾನೆಗಳು ಹಿಡಿತಾರೆ.
ಹದಿನಾರು ಗಂಡ ಆನೆಗಳು.
ಹದಿನಾರು ಗಂಡಾನೆಗಳು ಎಷ್ಟೆಷ್ಟು ದೊಡ್ಡವ. ಧನಂಜಯ ತುಂಬಾ ಅವಾಗ್ಲೇ ಒಂಥರ ದೊಡ್ಡದಿತ್ತು. ಅದ್ರಲ್ಲಿ ಶ್ರೀಕಂಠ ಮತ್ತೆ ಈಶ್ವರ, ಹಾರಂಗಿ ಕ್ಯಾಂಪ್ ಅಲ್ಲಿ ಇದೆಯಲ್ಲ ಈಶ್ವರ ಶ್ರೀಕಂಠ ತುಂಬಾ ದೋಸ್ತಿ, ಇದೇ ಬೆಟ್ಟದಲ್ಲಿರೋ ಯಾವಾಗ.
ಹಾರಂಗಿಲ್ ಇದೆಯಲ್ಲ.
ಆವತ್ತಿನ ದಿನ ಶ್ರೀಕಂಠನ್ ನೋಡಿದ ಸ್ಟೋರಿ ಕೇಳೋದು ಯಾವತ್ತಿನ ನಾನು ನನ್ನ ಲೈವಲ್ಲಿ ಇದೀನಲ್ಲ, ನನಗೆ ಒಂದು ಇದು ಇವತ್ತು ನನ್ನ ಕಣ್ಣಲ್ಲಿ ಕಟ್ದಂಗೆ. ಆ ಅವತ್ತು ಬೇಸಿಗೆ, ಮಾರ್ಚು ತಿಂಗಳು ಅನ್ಸುತ್ತೆ, ಕ್ಯಾಂಪ್ ಎಲ್ಲ ಕಡೆ ಎಲ್ಲ ಆನೆಗಳನ್ನ ಹೊಡೆದು ಆದ್ಮೇಲೆ ಆ ಈ ಆನೆ ಒಂದು ಶ್ರೀಕಂಠ ಮತ್ತು ಇನ್ನೊಂದು ಶ್ರೀಕಂಠದ ಜೊತೆ ಆನೆ ಮಿಸ್ ಆಯ್ತಿರ್ತವೆ, ಎಲ್ಲೇ ಹೋದ್ರೂ ಎಸ್ಕೇಪ್ ಆಯ್ತಿರ್ತವೆ. ಅವತ್ತಿನ ಇದಕ್ಕೆ ಅದೃಷ್ಟಕ್ಕೆ ಏನಾಗುತ್ತೆ, ಕ್ಯಾಂಪ್ ಇರೋದೇ ಮಾಗಡಿಹಳ್ಳಿ ವರ್ತೂರ ಸೇತುವೆ, ಆನೆಗಳಿವಿರೋದೇ ಎದುರುಗಡೆ ಉಂಬ್ಳಿ ಬೆಟ್ಟ, ಇದೇ ಉಂಬ್ಳಿ ಬೆಟ್ಟ. ಆಮೇಲೆ ಇದು ಟ್ರ್ಯಾಕ್ ಮಾಡಕ್ ಕಳ್ಸಿರ್ತಾರೆ ಅವ್ರವ್ರನ್ನೇ. ಅವಾಗ ಆರ್ ಟಿ ಟಿ ಎಫ್ ಇರ್ಲಿಲ್ಲ, ಅವಾಗ ಆರ್ ಟಿ ಎಫ್ ಇಟ್ಟು ಇವರೇ ಕ್ಯಾ ಆನೆ ಇವ್ರನ್ನೇ ಆನೆ ಟೀಮ್ ಅವರೇ, ಅಪ್ಪಾಜಿ ಅವರೇ ಅವ್ರು ಟ್ರ್ಯಾಕ್ ಮಾಡ್ಕೊಂಡು ಹೊಡಿತಿದ್ರು. ಯಾರೋ ಹೇಳ್ತಾರೆ ಇಲ್ಲೇ ಇದೆ ಉಂಬ್ಳಿ ಬೆಟ್ಟದಲ್ಲಿ ಆನೆಗಳು ಇದಾವೆ ಅಂತ ಹೇಳಿದೆ. ಸರಿ ಹಂಗಾದ್ರೆ ಬೇಗ ಸ್ಟಾರ್ಟ್ ಮಾಡೋಣ ಅಂತ ಹನ್ನೊಂದು ಹನ್ನೊಂದು ಕಾಲಿಗೆಲ್ಲ ಗನ್ ಲೋಡ್ ಮಾಡ್ಕೊಂಡು ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ಹನ್ನೆರಡು ಹನ್ನೆರಡುವರೆಗೆ ಒಂದು ಆನೆ ಡಾಟ್ ಮಾಡ್ತಾರಪ್ಪ. ಆಕ್ಚುಲಿ ಶ್ರೀಕಂಠನ ಜೊತೆ ಇದ್ದಿದ್ದು ಚಿಕ್ಕದು ಸ್ವಲ್ಪ, ಶ್ರೀಕಂಠ ದೊಡ್ಡದು, ಶ್ರೀಕಂಠ ಮಸ್ತಿಲಿದೆ, ಶ್ರೀಕಂಠ ಮಸ್ತಿಲಿದೆ. ಶ್ರೀಕಂಠ ಮಸ್ತಿಲಿರೋದ್ರಿಂದ ವಸಂತಣ್ಣ ಅವರೆಲ್ಲ ಮಸ್ತಿಲಿದೆ ಆನೆ ಬೇಡ, ಆ ಮಸ್ತಿಲಿರೋದ್ರಿಂದ ತುಂಬಾ ತೊಂದರೆ ಆಗ್ಬೋದು. ಆಮೇಲೆ ಶ್ರೀಕಂಠನ ಹತ್ರದಿಂದ ನೋಡ್ತಾರೆ, ಶ್ರೀಕಂಠ ಮೂರ್ನಾಲ್ಕು ಸಲ ಸಿಗುತ್ತೆ. ಸಿಕ್ಕಾಗ ಏನಾಗುತ್ತೆ, ಮಸ್ತಿ ಇರೋದು ನೋಡ್ಬಿಡ್ತಾರೆ ವಸಂತಣ್ಣ ಮತ್ತೆ ದೊಡ್ಡ ಮಾಸ್ತಿ ಎಲ್ಲ ಇರ್ತಾರೆ. ಅವಾಗ ದೊಡ್ಡ ಮಾಸ್ತಿ ಇದ್ದಿದ್ದು ಅರ್ಜುನನಿಗೆ, ಬೇಡ ಈ ಆನೆ ಏನಕ್ಕೆ ಈ ಆನೆ ಏನಕ್ಕೆ ಹೊಡೆಯೋದು ಬೇಡ ಅಂತ ಹೇಳಿ ಹ್ಮ್ ಇನ್ನೊಂದು ಪಕ್ಕದಲ್ಲಿ ಒಂದು ಆನೆ ಇರುತ್ತೆ, ಪಕ್ಕದ ಆನೆಯನ್ನ ಡಾಟ್ ಮಾಡ್ತಾರೆ. ಡಾಟ್ ಮಾಡಿದಾಗ ಏನಾಗುತ್ತೆ, ಈ ಆನೆ ಆ ಬೇಸಿಗೆ ಆಗಿರೋದ್ರಿಂದ ಅರ್ಧ ಇಂಜೆಕ್ಟ್ ಆಗಿ ಔಷಧಿ ಇನ್ನು ಅರ್ಧ ಇಂಜೆಕ್ಟ್ ಆಗೋದ್ರ ಒಳಗಡೆ ಹೋಗೋದ್ರೊಳಗಡೆ ಮರಕ್ಕೆ ತಾಗಿಸ್ಬಿಟ್ಟು ಬೀಳಿಸ್ಕೊಬಿಡುತ್ತೆ. ಬೀಳಿಸ್ಕೊಂಡಾಗ ಏನಾಗುತ್ತೆ, ಇದು ಬೇರ್ಪಡ್ತವೆ ಆನೆ. ಇದು ಶ್ರೀಕಂಠ ಮೇಲೆ ಕುಳಿಯುತ್ತೆ, ಇದು ಕೆಳಗಡೆ ಭಾಗಕ್ಕೆ ಬರುತ್ತೆ. ನಾನು ಆ ಸೈಡಲ್ಲೇ ಇದ್ದವನು, ನಾನು ಮತ್ತೆ ನಮ್ಮ ಜೊತೆ ಇದ್ದವನು ಸಿಂತು ಅಂತ ಹುಡುಗ ಆ ಹೋಗ್ತಾ ಇರ್ತೀವಿ. ಹೋಗ್ತಾ ಇದ್ದಾಗ ಬಗ್ ನೋಡ್ತಾಗ ಆನೆಗಳು ಕಾಲು ಕಾಣುತ್ತೆ ಕಾಡೊಳಗಡೆ. ನಾನು ಅಪ್ಪಗೆ ಫೋನ್ ಮಾಡ್ತೀನಿ, ಅಪ್ಪ ಆನೆ ಇದೆ ಇಲ್ಲಿ, ಡಾಟ್ ಮಾಡಿದ್ದೀನಿ ಅಂತ. ಹ್ಞೂ ಡಾಟ್ ಮಾಡಿದ್ದೀನಿ, ಎಲ್ಲಿದೆ? ಇಲ್ಲೇ ಇದೆ ಈ ಕೆಳಗಡೆ, ಅಲ್ಲಿ ರಂಗಣ್ಣನ ತೋಟ ಅಂತ ಇದೆ, ಅಲ್ಲಿ ಕೆಳಗಡೆ ಉಂಬ್ಳಿ ಬೆಟ್ಟದ ಕೆಳಗಡೆ ರಂಗಣ್ಣನ ತೋಟ ಅಂತ. ಆ ತೋಟ ಇದೆ, ಹಾಳು ಬಿಟ್ಟು ಹಾಳು ತೋಟ ಅದು, ಆ ಮೂಲೆಯಲ್ಲಿದೆ ಅಂತ ನಾವು ಲೊಕೇಶನ್ ಹೇಳ್ತೀನಿ. ಅಪ್ಪಗೆ ಗೊತ್ತಿರೋದ್ರಿಂದ ಆ ಲೊಕೇಶನ್ ಹೇಳ್ದೆ. ಏ ಅವ್ರು ಬಂದೇ ಇರೋ ಅಂತೇಳಿ ಬರ್ತಾರೆ. ನಾನು ಅಪ್ಪ ಭೇಟಿ ಆಗ್ತೀವಿ. ಭೇಟಿ ಆದಾಗ ಈ ಆನೆ ಏನು ಮಾಡುತ್ತೆ, ಅರ್ಧ ಇಂಜೆಕ್ಟ್ ಆದ್ಮೇಲೆ ಆ ಊರಿಗೆ ಒಂಥರ ಉರಿ ಅಂದ್ರೆ ಸ್ವಲ್ಪ ಅರ್ಧ ಇಂಜೆಕ್ಟ್ ಆಗಿರುತ್ತಲ್ಲ, ಅದು ಸ್ವಲ್ಪ ಮತ್ ಬಂದಂಗೆ ಆಗ್ಬಿಟ್ಟು ಹೊರಟ್ಬಿಡುತ್ತೆ. ಹೊರಟಿ ಸೀದಾ ಅದು ಈ ಬೆಟ್ಟನೇ ಬಿಟ್ಬಿಟ್ಟು ಅರ್ಕಲ್ಗೂಡು ತಾಲೂಕು ಕಡೆಗೆ ಹೋಗುತ್ತೆ. ಹಿಂಗಾಯ್ತಲ್ಲ ಅಂತ ಹೇಳಿ ಅಪ್ಪ ಈ ಆನೆ ಇನ್ನು ಅಲ್ಲಿ ಹೇಳ್ದಿರೋದ್ ಪ್ರಕಾರ ಮೂರ್ನಾಲ್ಕು ಆನೆ ಇದೆ ಅಂತ ಮುಂಚೆನೆ ಹೇಳಿರ್ತವೆ ಹೇಳಿರ್ತಾರೆ. ಆಮೇಲೆ ಹೆಂಗಾದ್ರೂ ಆಗ್ಲಿ ಇನ್ನೊಂದು ಆನೆ ಯಾವ್ದಾದ್ರು ಬರ್ಬೋದು. ಅವಾಗ ಯಾವ ಆನೆ ಸಿಕ್ಕಿದ್ರು ಹೊಡೆಯೋದೆ, ಯಾಕಂದ್ರೆ ಇಪ್ಪತ್ನಾಲ್ಕು ಆನೆ ಹೊಡಿಬೇಕು ಅಂದ್ರೆ ಯಾವ ಆನೆ ಬೇಕಾದ್ರೆ ಡಾಟ್ ಮಾಡ್ಕೊ ಹೋಗ್ಬೋದು. ಹಂಗಿತ್ತು ಅವತ್ತು, ಟಾರ್ಗೆಟೇ ಮಾಡಿರ್ಲಿಲ್ಲ ಇಂಥ ಆನೆ ಈ ರೀತಿ ಅಂತ. ಆ ಇದು ಶ್ರೀಕಂಠನ್ ಮಾತ್ರ ಯಾಕೆ ಬೇಡ ಅಂದಿರ್ತಾನೆ, ಮಸ್ತಿಲಿರುತ್ತೆ ಅಂತ. ಆಮೇಲೆ ಮರಕ್ ಹತ್ತೀವಿ, ಈ ತರ ಆಯ್ತಲ್ಲ ಹಿಂಗ್ ಹೋಗ್ಬಿಡ್ತಲ್ಲ ಆನೆ ಡಾಟ್ ಆಗಿದ್ದಾನೆ ಅಂತ ಅವ್ರು ಇನ್ಫಾರ್ಮೇಶನ್ ಕೊಡ್ತಾರೆ ಅಪ್ಪಗೆ, ಅಪ್ಪ ಹಿರಿಯ ಅಧಿಕಾರಿಗಳಿಗೆ. ನೋಡೋಣ ಬೇರೆ ಆನೆ ನೋಡ್ಬಿಟ್ಟು ಡಾಟ್ ಮಾಡಿ ಇನ್ನು ಎರಡು ಗಂಟೆ ಅಲ್ವಾ ಅಂತ ಹೇಳ್ತಾರೆ. ಎರಡು ಗಂಟೆಗೆ ನಾವು ಒಂದು ಮರ ಹತ್ ಕೂರ್ತೀವಿ. ಎರಡು ಗಂಟೆಯಿಂದ ನಾಲ್ಕು ಮುಕ್ಕಾಲು ಐದು ಗಂಟೆವರೆಗೆ ಕೂರ್ತೀವಿ. ಐದು ಗಂಟೆ ಹತ್ತತ್ರ ನಾಲ್ಕೂವರೆಗೆ ಒಂದು ಫೋನ್ ಬರುತ್ತೆ ಅಪ್ಪಂಗೆ, ವೆಂಕಟೇಶ್ ಇವತ್ತು ಸಾಕು, ಇವತ್ತಿನ ಮುಗಿಸ್ಬಿಡಿ, ನಾಳೆ ನೋಡ್ಕೊಳ್ಳೋಣ ಅಂತ. ಅಪ್ಪ ಹೇಳ್ತಾರೆ, ಇಲ್ಲ ಸರ್ ಇಷ್ಟತ್ರದಲ್ಲೇ ಆನೆಗಳಿದಾವಲ್ಲ, ಇವತ್ತು ಚಾನ್ಸ್ ಸಿಕ್ಕಿದ್ರೆ ಮತ್ತೆ ಜಾಗ ಖಾಲಿ ಮಾಡ್ತವೆ. ಆಮೇಲೆ ಅರ್ಧ ಡಾಟ್ ಆಗಿರೋ ಆನೆ, ಇಂಜೆಕ್ಟ್ ಆಗಿರೋ ಆನೆ ನಮ್ಮ ಇದಕ್ಕೆ ಸಿಗಲ್ಲ, ಅದು ಹೋಗ್ಬಿಡುತ್ತೆ ಅಂತ. ಸರಿ ಬೇಡ ಬನ್ನಿ, ಇವತ್ತಿನ ಕತ್ಲೆ ಆಗುತ್ತೆ ಏನೇ ಡಾಟ್ ಮಾಡಿದ್ರು, ಮತ್ತೆ ನೆಕ್ಸ್ಟ್ ಕಡೆ ಇದಕ್ಕೆ ಎಳ್ಕೊ ಬರೋದು, ಅಲ್ಲಿ ನೀರು ತಗೋಗೋದಾಗ್ಲಿ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಸರಿ ಅಂತ ಇವ್ರು ಮರದಿಂದ ನಾನು ಅಪ್ಪನೂ ಹಿಡಿತೀವಿ. ಇಳಿದು ಅರ್ಜುನ ಅಭಿಮನ್ಯು ಕಾಡ್ ಸೈಡಲ್ಲಿ ನಿಲ್ಸಿದ್ದ ಆನೆಗಳನ್ನ ಕರ್ಸ್ಕೊಳ್ತಿದ್ದಾರೆ. ಅಪ್ಪ ಕೇಳ್ತಾರೆ, ನೀನ್ ಮರದ ಅಲ್ಲ ಆನೆ ಮರದಿಂದ ಇಳಿದ ತಕ್ಷಣ ಆನೆ ಮೇಲೆ ಬರ್ತೀಯ ನಡ್ಕೊ ಬರ್ತೀಯ ಅಂತ ಕೇಳ್ತಾರೆ. ನಾನು ಇಲ್ಲ ನಾನು ನಡ್ಕೊ ಬರ್ತೀನಿ, ನೀವು ಆನೆ ಮೇಲೆ ಬರ್ತೀರ. ಇಲ್ಲ ನಾನು ಬೆಳಗಿಂದ ನಡೆದಾಡ್ ಸುಸ್ತಾಗಿದೆ, ನಾ ಆನೆ ಮೇಲೆ ಬರ್ತೀನಿ ಅಂತ ಅರ್ಜುನನ ಮೇಲೆ ಹತ್ತಾರೆ. ಅರ್ಜುನ ಅಭಿಮನ್ಯು ಆ ಮರದ ಬಡ್ಡಿಗೆ ತಗೊಂಡು ಮರದಿಂದಲೇ ಆನೆ ಮೇಲೆ ಹತ್ತಾರೆ, ಇಳ್ದೇನು ಹತ್ತಲ್ಲ.
ಆಮೇಲೆ ಹತ್ಬಿಟ್ಟು ಹೋಗ್ತಾ ಇರ್ತೇವೆ. ಎರಡು ಆನೆನೂ ಮುಂದೆ ಹೋಗ್ತೇವೆ, ನಾನು ಮಧ್ಯದಲ್ಲಿ ಹೋಗ್ತೇವೆ, ನನ್ನ ಜೊತೆ ಆನೆ ಹುಡುಗರೆಲ್ಲ ಇರ್ತಾರೆ, ನನಗೆ ಮಾತಾಡ್ಕೊಂಡು ಹೋಗ್ತಾ ಇರ್ತೀವಿ. ಏನೊಂದು ಇನ್ನೂರು ಮೀಟ್ರ್ ಹೋಗಿಲ್ಲ, ಶ್ರೀಕಂಠ ಹೈಟ್ ಮಂಟಿಯಿಂದ ಇಳಿದು ಬತ್ತ ಬರ್ತಾರೆ. ಈ ಆನೆ ಸ್ಮೆಲ್ಗೆ ಬಂದೇ ಬಿಡುತ್ತೆ. ಬಂದಾಗ ಏನಾಗುತ್ತೆ, ನಾವಲ್ಲಿ ಒಂದು ಇಪ್ಪತ್ತು ಜನ ಇದೀವಿ ಅನ್ಕೊಳ್ಳೋಣ, ಕೆಳಗಡೆ ಇರೋರು ಆನೆಲಿರೋರು ಎಲ್ಲ ಒಬ್ಬರು ಏನೂ ಮಾತಾಡಲ್ಲ. ಆನೆ ಮುಖ ಕೊಟ್ಟು ಬಂದು ಅರ್ಜುನ್ಗೆ ಮುಖ ಕೊಟ್ಟು ನಿಲ್ಲುತ್ತೆ. ಪಕ್ಕದಲ್ಲಿ ಅಭಿಮನ್ಯು ಅರ್ಜುನನ್ನು ಹಿಂಗೆ ನಿಂತ್ಕೊಳ್ತೇವೆ. ಅದು ಹೈಟ್ ಜಾಗದಲ್ಲಿ ಇರೋದ್ರಿಂದ ಅದಕ್ಕೆ ಅಡ್ವಾಂಟೇಜ್ ಜಾಸ್ತಿ ಇರುತ್ತೆ. ಹೈಟ್ ಜಾಗದಲ್ಲಿ ಇರುವಾಗ ಆನೆಗಳು ಫೈಟ್ ಮಾಡಿಬಿಡ್ತವೆ, ಬಂದು ಮೈ ಮೇಲೆ ಬಿದ್ದುಬಿಡ್ತವೆ. ಈ ಆನೆಗಳು ಏನು ಮಾಡಲ್ಲ, ಮೂವ್ಮೆಂಟ್ ಮಾಡಲ್ಲ. ಅರ್ಜುನ ಮಾತ್ರ ಅವತ್ತು ಲಾಸ್ಟ್ ವಿಡಿಯೋದಲ್ಲಿ ಏನು ಸೊಂಡ್ಲೆತ್ತೋ ಅದೇ ಥರ ಎತ್ತುತ್ತೆ. ಅಭಿಮನ್ಯು ಸುಮ್ಮನೆ ಇರುತ್ತೆ. ಅವ ಒಂದು ಮರದ್ದು ಒತ್ತಿ ಹೋಗಿ ನಿಲ್ಲಿಸ್ತಾರೆ. ಇದನ್ನು ಸ್ವಲ್ಪ ನಾನು ಹತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ ಹತ್ರ ಇದ್ದೀನಿ, ನನ್ನನ್ನು ನೋಡುತ್ತೆ. ನಾನು ಅವಾಗ ಒಂದು ಫೋನ್ ತಗೊಂಡಿದ್ದೆ ಗ್ರ್ಯಾಂಡ್ ಅಂತ, ಸ್ಯಾಮ್ಸಂಗ್ ಗ್ರ್ಯಾಂಡಲ್ಲಿ ವಿಡಿಯೋ ಮಾಡ್ತಾ ನಿಂತ್ಕೊಂಡೆ. ಈ ವಿಡಿಯೋ ಮಾಡೋ ಟೈಮಲ್ಲಿ ನಾನು ಗಾಬರಿಲಿ ಫ್ಲ್ಯಾಶ್ ಆಫ್ ಮಾಡಿಲ್ಲ, ಫ್ಲ್ಯಾಶ್ನೇ ನೋಡ್ತಾ ನಿಂತ್ಕೊಳ್ತು. ಅಪ್ಪ ಏನು ಮಾಡ್ತಿದ್ರೆ, ಅರ್ಜುನನ ಮೇಲಿದ್ದವರು ನನ್ನನ್ನು ನೋಡ್ತಾರೆ, ಆನೆ ನೋಡ್ತಾರೆ, ನನ್ನನ್ನು ನೋಡ್ತಾರೆ, ಆನೆ ನೋಡ್ತಾರೆ. ನನಗೆ ಧೈರ್ಯವಾಗಿದ್ದೀನಿ. ಅಪ್ಪಗೇನು ಅಂದರೆ ಇವನ್ ಸ್ಟ್ರೈಟ್ ಅದು ಮೂವ್ಮೆಂಟ್ ಮಾಡಿದ್ರೆ ನನ್ನ ಮೇಲೇನೆ ಬರಬೇಕು. ನಾನು ಅದು ಸೈಡಿಗೆ ಹೋಗೋಕ್ಕೆ ಹೋಗಲಿಲ್ಲ, ನಾನು ಏನಾಗುತ್ತೆ ನೋಡೋಣ ಅಂತ ನಿಂತ್ಕೊಂಡೆ. ಲಾಸ್ಟಿಗೆ ಏನು ಏನಾರ ಅಟ್ಯಾಕ್ ಮಾಡಿದ್ರೆ ಅದು ವೀಡಿಯೋನಾರ ಆಗಲಿ ಅಂತ ವಿಡಿಯೋ ಮಾಡ್ತಾ ನಿಂತ್ಕೊಂಡೆ. ಒಂದು ಐದು ನಿಮಿಷ ನಿಂತ್ಕೊಂಟಿತು. ಐದು ನಿಮಿಷ ಹಂಗೆ ನೋಡ್ತಾ ನಿಂತ್ಕೊಂತು. ಅಪ್ಪಂಗೆ ಗಾಬರಿ, ಇನ್ನು ಇವನ್ ಮೇಲೆ ಹೋದರೆ ಡೇಂಜರ್ ಅಂತ ಅಪ್ಪ ಏನು ಮಾಡಿದ್ರು, ಒಂದು ಮರ ಬಗ್ಗಿತ್ತು. ಅರ್ಜುನ ಆನೆ ಎಲ್ಲಿ ನಿಲ್ತಿತ್ತು ಆ ನಿಂತಿದ್ದ ಪಕ್ಕದಲ್ಲಿ ಒಂದು ಮರ ಬಗ್ಗಿತ್ತು. ಆ ಮರ ಬಗ್ಗಿದ್ನ ಅಪ್ಪ ಆ ಮರಕ್ಕೆ ಜಂಪ್ ಆಗಿ ಇಂಜೆಕ್ಷನ್ ಗನ್ನ ಇಸ್ಕೊಂಡ್ರು. ನಾನು ನೋಡ್ತಾನೆ ಇದ್ದೆ, ನನ್ನನ್ನು ನೋಡ್ತಾರೆ, ಆನೆನೂ ನೋಡ್ತಾರೆ. ನೋಡ್ತಾ ನೋಡ್ತಾ ಇದ್ದಾಗ ನಾನೇನು ಮಾಡ್ತೀನಿ, ಅಪ್ಪ ಧೈರ್ಯವಾಗಿರ್ಲಿ ಅಂತ ಒಂದು ವಿಷಲಲ್ಲಿ ಸನ್ನೆ ಮಾಡಕ್ಕೆ ಹೋಗ್ತೀನಿ, ವಿಷಲ್ ಹಾಕ್ತೀನಿ. ವಿಷಲ್ ಹಾಕಿದಾಗ ಇದೇನು ಮಾಡುತ್ತೆ ಆನೆ ನನ್ನ ಕಡೆ ತಿರುಗುತ್ತೆ. ನನ್ ನನ್ನ ಅವಾಗ್ಲಿಂದ ನೋಡುತ್ತೆ, ಸ್ವಲ್ಪ ಜಾಸ್ತಿ ಹಿಂಗೆ ತಿರುಗಿ ನೋಡುತ್ತೆ. ಆ ಅಪ್ಪಂಗೆ ಡಾಟ್ ಮಾಡಕ್ಕೆ ಅದು ಕಾಡೊಳಗೆ ಇರೋದ್ರಿಂದ ಕಾಣ್ತಿರಲಿಲ್ಲ ಅಷ್ಟಾಗಿ. ಈ ಮರ ಹತ್ತಿದ್ರಲ್ಲ, ಆನೆ ಮೇಲಿಂದ ಕಾಣ್ತಿರ್ಲಿಲ್ಲ, ಆನೆ ತಗ್ಗಲ್ಲಿತ್ತು. ಮರ ಹತ್ತಿದ್ಮೇಲೆ ಆನೆಗೆ ಒಂದು ಬೆನ್ನು ಮತ್ತೆ ಕುತ್ತಿಗೆ ಕಾಣ್ತಿತ್ತಲ್ಲ, ಹಿಂಗೆ ತಿರುಗಿದ ತಕ್ಷಣ ಕುತ್ತಿಗೆಗೆ ಹೊಡೆದ್ರು. ಕುತ್ತಿಗೆಗೆ ಹೊಡೆದಾದ್ಮೇಲೆ ನಾನು ಡಾಟ್ ಆಯ್ತು ಅಂತ ನಂಗೂ ಗೊತ್ತಾಯ್ತು. ಆ ವಿಡಿಯೋನೂ ಇದೆ, ಇವತ್ತು ಇದೆ, ಇಟ್ಕೊಂಡಿದ್ದೀನಿ. ಆ ವಿಡಿಯೋ ಡಾಟ್ ಆದ್ಮೇಲೆ ಆನೆ ಎಲ್ಲ ಡಾಟ್ ಆದ್ಮೇಲೆ ಓಡೋಕೆ ಸ್ಟಾರ್ಟ್ ಮಾಡ್ತೀವಿ. ಇದು ಓಡ್ಲಿಲ್ಲ ಓಡ್ಲಿಲ್ಲ, ಸುಮ್ಮನೆ ನಿಂತ್ಕೊಳ್ತು. ಸುಮ್ಮನೆ ನಿಂತ್ಕೊಂಡಾದ್ಮೇಲೆ ಒಂದು ಒಂದು ಸೆಕೆಂಡಿಗೆ ಜರ್ರಂಗೆ ತಿರುಗಿದೆ, ಓಡೋಕೆ ಸ್ಟಾರ್ಟ್ ಆಯ್ತು. ನಾನು ಅಪ್ಪನ ಹತ್ರ ಹೋಗ್ಬಿಟ್ಟು ಆ ಮರದಿಂದ ಇಳಿಬೇಕಾದ್ರೆ ಆನೆಗಳು ಹೊರಟು. ಈ ಡಾಟ್ ಆದ್ಮೇಲೆ ಆನೆಗಳು ಹೊರಟು. ಅಪ್ಪನ್ನ ಇಳಿಸ್ಕೊಳಕ್ಕೆ ಅಂತ ಹೋದೆ. ಅಷ್ಟೊತ್ತಿಗೆ ಗನ್ ಕೊಟ್ಬಿಟ್ಟು ಆ ಆನೆ ಹಿಂದ್ಗಡೆ ಓಡು ಓಡು ಅಂತ ಹೇಳಿದ್ರು. ಡಾಟ್ ಮಾಡಿದ್ರ ಅಂದೆ. ಹ್ಞೂ ಡಾಟ್ ಮಾಡಿದೆ, ಹೋಗು ಹೋಗು ಅಂದರು. ಅಷ್ಟೊತ್ತಿಗೆ ನಾನು ಓಡಿದೆ. ಓಡಿದ್ರೆ ತಗ್ಗಿಗೆ ಬಂದಿದೆ. ಅಲ್ಲಿ ಒಂದು ಬೀಳಕ್ಕಾಗಿದೆ ಬೀಳಕ್ಕಾಗಿದೆ ಅಂದರೆ ಮಂಡಿ ಕೊಟ್ಟಿದೆ, ಮಂಡಿ ಕೊಟ್ಟು ಒಂದು ಸ್ವಲ್ಪ ಪೊಸಿಷನ್ ಬೀಳಕ್ಕೆ ಮೂಮೆಂಟ್ ಇದೆ. ಆ ಬೀಳೋ ಮೂಮೆಂಟ್ ಒಳಗೆ ಅರ್ಜುನ ನೋಡ್ಬಿಡ್ತು ಆನೆ. ನಾವು ಆ ಕಡೆ ಅರ್ಜುನ್ ಬರ್ತಿದ್ದು, ಈ ಕಡೆ ನಾವು ಓಡೋಗ್ತಿದ್ವಲ್ಲ, ನೋಡ್ಬಿಟ್ಟು ಇದೇ ಆನೆ ಫೈಟಿಗೆ ಬಂದಿದ್ದು ಸಿಟ್ಟಿತ್ತಲ್ಲ, ಹೋಗಿ ತೆವ್ದು ಹಾಕ್ಬಿಡ್ತು. ಬೀಳ್ತಿರೋ ಆನೆನ ತೆವ್ದು ಹಾಕೋದು ಅಂದ್ರೆ ನಾನೇ ನೀನು ಬಿಟ್ಟಿದ್ರೆ ಅದು ಹೊಟ್ಟೆನೇ ಓಪನ್ ಆಗ್ಬಿಡೋದು, ಕಳ್ಳೆಲ್ಲ ಆಚೆ ಬಂದ್ಬಿಡೋದು, ಹಂಗೆ ಮಾಡೋದು. ಆಮೇಲೆ ಅವರು ಏನೇನೋ ಮಾಡಿದ್ರು, ಆಸ್ತಿ ಹೊಡೆದ್ರು, ಅಂಕುಶ ಹಿಡ್ಕ ಎಳೆದ್ರು, ಏನು ಮಾಡಿದ್ರು ಅದು ಅಗಡಿಗೆ ಬರ್ತಿಲ್ಲ. ಲಾಸ್ಟಿಗೆ ಹಿಂದಕ್ಕೆ ಕರ್ಕೊಬಂದು ಸಮಾಧಾನ ಮಾಡೋಕ್ಕೋಸ್ಕರ ಒಂದು ಮರದ ಕೆಳಗಡೆ ನಿಲ್ಸ್ಕೊಂಡು ಆನೆನ ಲಾಸ್ಟ್ವರೆಗೂ ಇದ್ರ ತನಕ ಕರ್ಕೊಬರ್ಲಿಲ್ಲ, ಶ್ರೀಕಂಠನ ಹಗ್ಗ ಹಾಕೋ ಹತ್ರಕ್ಕೆ ಕರ್ಕೊಬರ್ಲಿಲ್ಲ. ಬಲರಾಮ, ಶ್ರೀರಾಮ, ಗಜೇಂದ್ರ, ಅಭಿಮನ್ಯು, ಹರ್ಷ ಎಲ್ಲ ಇದ್ವು. ಭೀಮಮರಿನೂ ಇತ್ತು ಆಗ. ಭೀಮಮರಿ ಹಾಕ ಇದು ಕರ್ಕೊಬರ್ಲಿಲ್ಲ. ಆಗ ಭೀಮಮರಿ, ಈಗ ಭೀಮ ಅದು ಕರ್ಕೊಬರ್ಲಿಲ್ಲ. ಆಮೇಲೆ ಹಗ್ಗ ಹಾಕಿದ್ಮೇಲೆ ಅದೇ ಅಲ್ಲೇನಾಗುತ್ತೆ, ಅಲ್ಲೂ ಟೈಮ್ ಆಗುತ್ತೆ ಸ್ವಲ್ಪ. ಈ ಹಗ್ಗ ಹಾಕೋ ಟೈಮಲ್ಲಿ ಕೆಳಗಡೆ ಒಂದು ಬಿದ್ದಿರುತ್ತಲ್ಲ ಆನೆ, ಒಂದು ಕೊನೆನ ಸೇರಿಸ್ಬಿಟ್ಟು ಹಗ್ಗ ಹಾಕ್ಬಿಡ್ತಾರೆ. ಆ ಕೊನೆನ ಸೇರ್ಸಿ ಹಾಕಕ್ಕೆ ಆ ಕೊನೆನ ಕಡಿಯೋದ್ರೊಳಗಡೆ ತುಂಬ ಹೊತ್ತಾಗುತ್ತೆ, ಅಷ್ಟೊತ್ತಿಗೆ ಕತ್ಲೆ ಆಗುತ್ತೆ. ಆಮೇಲೆ ಜೀಪ್ ಲೈಟಲ್ಲಿ ಬಂದು ಇಲ್ಲಿ ಬೈಲಿಗೆ ಬಂದು ಫೈಟ್ ಆಡ್ತವೆ. ಫೈಟ್ ಆಡಿದ್ಮೇಲೆ ಲಾ ಹೊಳೆ ದಾಟ್ಸ್ಕೋವಾಗ ಹೊಳೆ ಮಧ್ಯದಲ್ಲಿ ಬೀಳುತ್ತೆ. ಬಿದ್ದಾಗ ಸ್ವಲ್ಪ ಹೊಳೆ ನೀರನ್ನೇ ತೆಗೆದ್ಬಿಟ್ಟು ಹಾಕಿ ಅದನ್ನು ಟೆಂಪ್ರೇಚರ್ ಇದು ಮಾಡಿ ಮತ್ತೆ ಕ್ಯಾಂಪ್ ತಕ್ಕ ತಗೋಗಿ ನೈಟ್ ಆ್ಯಂಡ್ ನೈಟ್ ಲಾರಿ ಹತ್ಸಿ ಕಳಿಸ್ತಾರೆ. ಅದು ಸ್ಟೋರಿ, ಅದು ನನ್ನ ಕಣ್ಣಾರೆ ಕಂಡಿದ್ದ ಸ್ಟೋರಿ. ಅದು ಅದು ನೋಡ್ತಾ ಇದ್ದೆ ನಾನೇ. ಅದು ಅವತ್ತೇನಾದರೂ ಅದು ಡಾಟ್ ಮಾಡಿರಲಿಲ್ಲ, ನಾನು ಇವತ್ತು ಇಲ್ಲಿ ಇರ್ತಿರ್ಲಿಲ್ಲ, ನಾನೇ ಏನಾದ್ರು ಆಗ್ತಿದ್ದೆ. ಹಂಗಿತ್ತು ಕತೆ.
ಫೈಟ್ ಯಾವ ಥರ ಆಯ್ತು ಸರ್ ಅದು? ಈಗ ಅಭಿಮನ್ಯು ಎಲ್ಲ ವೀಡಿಯೋಸ್ ಎಲ್ಲ ನೋಡಿದ್ದೀವಿ, ತುಂಬ ಕಷ್ಟಪಡ್ತಾ ಇದೆ ಆನೆ ತೆಳ್ಳೋದಿಕ್ಕೆ ಅದು ಶ್ರೀಕಂಠನ.
ಹ್ಞೂ ಆ್ಯಕ್ಚುಲಿ ಅಲ್ಲಿ ಲಾರಿ ಫೈಟ್ಗಿಂತ ಇಲ್ಲಿ ಕಾಡಿಂದ ಆಚೆ ಬಂದಾಗ ಒಂದು ಫೈಟ್ ಆಯಿತು ಶ್ರೀಕಂಠ ಜೊತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇನು ಫೈಟ್ ಆಡಲಿಲ್ಲ. ಯಾವಾಗ ಆನೆ ಸ್ವಲ್ಪ ಎದ್ದು ಎಲ್ಲನೂ ಎಳ್ದಾಡಿ ನಿಂತ್ಕೊಳ್ತು. ನಿಂತ್ಕೊಂಡಾದ್ಮೇಲೆ ಬಂತು ಆಚೆಗೆ ಎಳ್ಕೊ ಬಂದ್ವು.
ಹ್ಞೂ ಹ್ಞೂ
ಆಚೆಗೆ ಎಳ್ಕೊ ಬಂದಾಗ ಸ್ವಲ್ಪ ಅಭಿಮನ್ಯುಗೂ ಅದಕ್ಕೂ ಫೈಟ್ ಆಯ್ತು, ಸಖತ್ ಫೈಟು. ಆ ಅಭಿಮನ್ಯುಗೆ ಕ್ವಾರೆಲ್ ರಕ್ತ ಬರ್ತಿರತ್ತೆ ನೋಡಿದಿರಾ ಆ ವಿಡಿಯೋದಲ್ಲಿ? ಅದು ಇಲ್ಲಿ ಲೇಟ್ ಆಗಿದ್ದು, ಅಲ್ಲ ಲಾರಿ ತಳ್ಳಾಗಲ್ಲ.
ಹ್ಞೂ ಹ್ಞೂ
ಇಲ್ಲಿ ಅಲ್ಲಿ ಸೊಪ್ಪಿನ ಬಸವಣ್ಣ ಅಂತ ದೇವಸ್ಥಾನ ಇದೆ ಚಿಕ್ಕದು.
ಹ್ಞೂ ಹ್ಞೂ ಹ್ಞೂ
ಆ ನೇರ ಬಂದು ಆಚೆಗೆ ಬಂದ ತಕ್ಷಣ ಇದು ಕಾಡೊಳಗೆ ಕೊಡಕ್ ಬಿಡುತ್ತೆ. ಅಭಿಮನ್ಯು ನೀನ್ ಕೇಳ್ಬೇಕಾ, ಹೊಟ್ಟ ಹಾಕ್ಬಿಡ್ತು. ಆಡ್ದ ಎರಡು ಇದು ಶ್ರೀಕಂಠನೂ ಫೈಟಿಂಗ್ ನಿಲ್ತು, ಅದು ಬಗ್ಲೇ ಇಲ್ಲ.
ಹ್ಞೂ ಹ್ಞೂ
ಅವತ್ತಿನ ಇದ್ರಲ್ಲಿ ಶ್ರೀಕಂಠ ದಷ್ಟಪುಷ್ಟವಾಗಿತ್ತು, ಅಭಿಮನ್ಯು ಸ್ವಲ್ಪ ವಿ ಇದು ಸಾಕಿರ ಇರೋದ್ರಿಂದ ಸ್ವಲ್ಪ ವೀಕ್ ಇತ್ತು. ಆ ಅಭಿಮನ್ಯು ಆ ನ್ಯಾಕಲ್ಲಿ ಬಂದು ಹೊಡಿತಿತ್ತಲ್ಲ, ಹೊಡೆದು ಮತ್ ಅಲ್ಲಿಂದ ಸೈಲೆಂಟ್ ಆಗಿ ಶ್ರೀಕಂಠ ಕ್ಯಾಂಪ್ವರೆಗೂ ಬರೋವರೆಗೂ ಏನು ತೊಂದರೆ ಇದು ಮಾಡಲಿಲ್ಲ, ಸುಮ್ಮನೆ ನಡ್ಕೊ ಬಂತು.
ನೋಡ್ಕೊಂಬಂದು
ಫಸ್ಟ್ ಯಾವಾಗ ಆನೆ ಅಭಿಮನ್ಯು ಹೊಡೆದು ಹೆದರಿಸ್ತು, ಹೆದರಿಸೋದಾದ್ಮೇಲೆ ಶ್ರೀಕಂಠ ಅದು ಮತ್ತೆ ಏನು ಯಾವನೇ ಕಡೆಗೂ ಇದನ್ನೇ ಮುಖನೇ ಕೊಡ್ಲಿಲ್ಲ. ಬಂದು ಕ್ಯಾಂಪ್ ಹತ್ರ ಸೀದಾ ಬಂತು. ಅಲ್ಲಿ ಲಾರಿ ಹಸುವಾಗ ಎಂಟು ಎಂಟು ಕಾಲಿಗೆ ಸ್ಟಾರ್ಟ್ ಮಾಡಿದ್ದು, ಹನ್ನೆರಡು ಮುಕ್ಕಾಲು ಆಯ್ತು, ಅಷ್ಟೊತ್ತಾಯ್ತು.
ಅಷ್ಟೊತ್ತು.
ಧೂಳು ಇದು, ಅಭಿಮನ್ಯು ಸಿಟ್ಟು, ಅಭಿಮನ್ಯು ಬೆಳಗಿಂದನೂ ಇದಾಗಿದೆ.
ಅಭಿಮಾನ ಗ್ಯಾಪ್ ಕೊಟ್ಟು ನೀರು ಕುಡಿಸ್ಕೊಂಡು ಸ್ವಲ್ಪ ಮೇವು ತಿನ್ಸಿ ಮತ್ತೆ ಫೈಟಿಗೆ ಬಿಟ್ಟಿದ್ದು. ಅದು ಸ್ವಲ್ಪ ನಾನೇ ಅದನ್ನ ನೋಡಿ ಆ ವಿಡಿಯೋ ಫುಲ್ ನೋಡಿ, ಅದು ಕಲ್ಯಾಣಿ ವರ್ಮ ಅಂತ ಇದ್ರು ಅವಾಗ, ಕಲ್ಯಾಣಿ ವರ್ಮ ಅಂತ ಅವರು ಯೂಟ್ಯೂಬಲ್ಲಿ ಇದ್ದಿದೆ. ಅವರು ಅದು ಬಗ್ಗಿ ಆಗಲಿ ನ್ಯಾಕಾಗಲಿ ಆನೆ ಕ್ರಾಸ್ ಆದಾಗಲಿ ಬಂದು ತಳ್ಳಿ ಹತ್ತಿಸ್ತು. ಎಲ್ಲ ಆನೆಗಳಿಗೂ ಮೇಲೆ ಕ್ರಾ ಇದು ಅದು ಕ್ರಾ ಇದಿದೆಯಲ್ಲ ಕೇಜು, ಮೇಲೆ ರಾಡು ಹಾಕ್ತಾರೆ ಆನೆಗೆ, ಮೂರು ರಾಡ್ ಬರುತ್ತೆ. ಶ್ರೀಕಂಠಗೆ ಆ ಮೂರು ರಾಡನ್ನು ತೆಗ್ಸ ತೆಗ್ದಿದ್ರು. ರೌಡಿ ರಂಗಗೂ ಶ್ರೀಕಂಠಗೆ ತೆಗ್ದಿದ್ದು ಅದು.